ಗಂಟು ಮೂಟೆ ಕಟ್ಕೊಂಡು ಊರು ಖಾಲಿ ಮಾಡೋ ಅಂಥ ಪರಿಸ್ಥಿತಿ ನಮಗೂ ಬರುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ.
But why?
Hi, hello, ನಮಸ್ತೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ನೀವು ಅಂದ್ಕೊಂಡಿರೋ ಥರ ಊರು ಖಾಲಿ ಮಾಡ್ಕೊಂಡು ಹೋಗ್ತಾ ಇಲ್ಲ, ಈ ಹುಡುಗರೆಲ್ಲ ಸೇರ್ಕೊಂಡು ಒಂದು ಪಾರ್ಟಿ ಅರೇಂಜ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ.
Next.
Hotel ಮತ್ತು ರೆಸ್ಟೋರೆಂಟ್ಗಳಲ್ಲಿ ಪಾರ್ಟಿ ಮಾಡೋದು ಕಾಮನ್ ಅಂತ ಹೇಳ್ಬಿಟ್ಟು ಜಿಗಣಿಯಿಂದ 8 ಕಿಲೋಮೀಟರ್ ದೂರದಲ್ಲಿರೋ ತಿಮ್ಮಯ್ಯನ ದೊಡ್ಡಿ ಎಂಬ ಪ್ಲೇಸಲ್ಲಿ ಪಾರ್ಟಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಸುತ್ತಮುತ್ತ ಕಾಡು ಮತ್ತು ಹೊಲದಿಂದ ತುಂಬಿಕೊಂಡಿರೋ ಈ ತಿಮ್ಮಯ್ಯನ ದೊಡ್ಡಲ್ಲಿ ಚಿಕ್ಕ ಚಿಕ್ಕ ಮನೆಗಳಲ್ಲಿ ಪಾರ್ಟಿ ಮಾಡೋದು ಒಂದು ನೆಕ್ಸ್ಟ್ ಲೆವೆಲ್ ಆಗಿತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೋಟೆಲ್ಗಳಲ್ಲಾದರೆ ಅಡುಗೆ ಮಾಡೋ ತನಕ ವೇಟ್ ಮಾಡಬೇಕು, ಇಲ್ಲಿ ವೇಟ್ ಮಾಡೋವಂಥ ಪರಿಸ್ಥಿತಿನೇ ಇರಲಿಲ್ಲ. ಯಾಕೆಂದರೆ ನಾವೇ ಅಡುಗೆ ಮಾಡಬೇಕಲ್ಲ, ಹಾಗಾಗಿ ರೆಡಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬೇಗ ಅಡುಗೆ ಮಾಡಿ ಊಟ ಹಾಕೋಣ ಅಂತ ಈರುಳ್ಳಿ ಹೆಚ್ಚಿದ್ರೆ ಹಾಳ ಚಾಕು ಕಟ್ಟಾಗೆ ಹೋಗ್ಬಿಡ್ತು. ಈ ಥರ ಪರಿಸ್ಥಿತಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
Oh my God.
ಹಿಂಗಾಗುತ್ತೆ ಅಂತಲೇ ಆಲ್ಟರ್ನೇಟಿವ್ ಚಾಕು ಒಂದು ರೆಡಿಯಾಗಿತ್ತು. ನಾನು ಈರುಳ್ಳಿ ಹೆಚ್ಕೊತಾ ಇದ್ದರೆ ಹುಡುಗರೆಲ್ಲ ಬೆಳ್ಳುಳ್ಳಿ ಸುಲಿಯೋದ್ರಲ್ಲಿ ಬ್ಯುಸಿಯಾಗ್ಬಿಟ್ಟಿದ್ರು.
Good job. Fun times. Yeah. Love it.
ಈರುಳ್ಳಿ ಎಲ್ಲ ಹೆಚ್ಚಾದ್ಮೇಲೆ ಕಾಯಿ ತುರಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ಯಾರ್ಯಾರೆಲ್ಲ ನನ್ನ ವೀಡಿಯೋಗಳನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಾವು ಒಂದು ಕುಕ್ಕಿಂಗ್ ಚಾನಲ್ ಓಪನ್ ಮಾಡೋಣ ಅಂತ ಒಂದು ಸಣ್ಣ ಪ್ರಯತ್ನ ಮಾಡಿದ್ವಿ. ಹೇಗನ್ನಿಸ್ತು ಹೇಳಿ.
ಈರುಳ್ಳಿ, ಕರಿಬೇವು, ಪುದೀನ,
ಪುಟಾಣಿ, ಕೊಬ್ಬರಿ,
ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ.
ಇದನ್ನೆಲ್ಲ ರುಬ್ಬಿಟ್ಟು ನೆಕ್ಸ್ಟು ಚಿಕನ್ ಕ್ಲೀನ್ ಮಾಡೋಣ ಅಂತ 2ರಿಂದ 3 ಸತಿ ನೀರು ಹಾಕಿ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡ್ವಿ.
ಎಲ್ಲರಿಗೂ ಹುಡುಗಿಯರದ್ರಪ್ಪ, ನಾವೇ ಸಿಂಗಲ್ ಆಗಿದ್ವಿ.
ನಮ್ದಂತೇನು.
ಚಿಕನ್ ತಿಂದು ಸೂಸೈಡ್ ಮಾಡ್ಕೊಂಬಿಡ್ರಪ್ಪ ಸುಮ್ಮನೆ ಯಾಕೆ.
Emotional damage.
ಅಡುಗೆಗೆ ಬೇಕಾಗಿರೋದೆಲ್ಲ ರೆಡಿ ಮಾಡಿದ್ಮೇಲೆ ಇನ್ನೇನು, ಒಲೆ ಹಚ್ಚಿದ್ದೆ, ತಪ್ಪಲಿ ಇಟ್ಟಿದ್ದೆ. ತಪ್ಪಲಿ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸನ್ ಪ್ಯೂರ್ ಆಯಿಲ್ನ ನಾವು ಯೂಸ್ ಮಾಡಿದ್ದೀವಿ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ರುಬ್ಕೊಂಡಿದ್ದಂಥ ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಲವಂಗ, ಚಕ್ಕೆ ರುಬ್ಕೊಂಡಿರೋದನ್ನ ಅದನ್ನ ಹಾಕ್ಕೊತಾ ಇದ್ದೀನಿ. ಅದರ ಹಸಿ ಸ್ಮೆಲ್ಲೆಲ್ಲ ಹೋಗೋ ಥರ ಚೆನ್ನಾಗಿ ಅದನ್ನು ಕುದಿಸ್ಕೊಬೇಕು. ಕುದಿಯಬೇಕಾದ್ರೆ ಔಟ್ಸೈಡ್ ಸಿಡಿತಾ ಇತ್ತು, ಹಂಗಾಗಿ ಪ್ಲೇಟ್ ಮುಚ್ಚಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ. ಈಗ ಕುದ್ದಿರೋದಕ್ಕೆ ಚಿಕನ್ನ ಆ್ಯಡ್ ಮಾಡ್ಕೊಳೋಣ. ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟು ಮತ್ತು ಚಿಕನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಮ್ಮದ್ರಲ್ಲಿ ಚಿಕನ್ ಜಾಸ್ತಿ ಆಗೋಗ್ಬಿಡ್ತು, ಹಂಗಾಗಿ ತಪ್ಪಲಿಲ್ಲಿ ತಿರ್ಗ್ಸೋಕ್ಕಾಗ್ತಾಯಿಲ್ಲ. ನೀವೇನಾದರೂ ಮಾಡಬೇಕಾದ್ರೆ ಸ್ವಲ್ಪ ದೊಡ್ಡ ತಪ್ಪಲಿ ಹಿಡ್ಕೊಂಡು ಮಾಡಿ, ಯಾಕೆಂದರೆ ನಾವೆಲ್ಲರಿಗೂ ಆಗಬೇಕು ಅನ್ನೋ ಕಾರಣಕ್ಕೆ ಚಿಕನ್ ಜಾಸ್ತಿ ತೊಗೊಂಡ್ವಿ, ತಪ್ಪಲಿ ಚಿಕ್ಕದು ತೊಗೊಂಡ್ಬಿಟ್ಟಿದ್ದೀವಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡಾದಮೇಲೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡೀಲಿ ಅದಕ್ಕೆ ಅಂತ ಅದರಲ್ಲೇ ಬೇಯಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ದಿದೆ. ಆ ಫ್ಲೇವರ್ ಅಂತೂ ಘಮ ಘಮ ಅಂತಿತ್ತು. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಇಷ್ಟಕ್ಕೊಂದು ಚಿಕನ್ನು, ಆದರೂ ತುಂಬ ಚೆನ್ನಾಗಿದೆ. ಯಾಕೆಂದರೆ ನಮ್ಮ ಅಮ್ಮನ ಹತ್ರ ಕೇಳ್ಕೊಂಡಿದ್ದೆ ಯಾವ ಥರ ಮಾಡಬೇಕು ಅಂತ. ಅಮ್ಮ ಕೊಟ್ಟಿದ್ದ ಇನ್ಸ್ಟ್ರಕ್ಷನ್ನ ಫಾಲೋ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟು ಕಾಯಿ ಮತ್ತು ಕಡಲೆ ಏನು ರುಬ್ಕೊಂಡಿದ್ನಲ್ಲ ಅದನ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಾಯಿನ ನಾನು ಅಡಿಷ್ನಲ್ಲಾಗಿ ಹುರ್ಕೊಂಡಿದ್ದೀನಿ ಸಪ್ರೇಟಾಗಿ, ಯಾಕೆಂದರೆ ಅದರಲ್ಲಿರೋಂಥ ಹಸಿ ಸ್ಮೆಲ್ ಹೋಗುತ್ತೆ ಮತ್ತು ಟೇಸ್ಟೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಕೆಲವರು ಡೈರೆಕ್ಟ್ ಆ್ಯಡ್ ಮಾಡ್ತಾರೆ, ನಾನು ಸ್ವಲ್ಪ ಹುರ್ಕೊಂಡು ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಮುಚ್ಚಿಬಿಟ್ಟು ಇನ್ನೊಂದು ಸ್ವಲ್ಪ ಕುದಿಸ್ಕೊಳ್ಳಿ, ಯಾಕೆಂದರೆ ಕಾಯಲ್ಲಿ ಇರೋಂಥ ಸ್ಮೆಲ್ ಕೂಡ ಹೋಗುತ್ತೆ.
ಉಪ್ಪನ್ನ ಈರುಳ್ಳಿ ಪೇಸ್ಟ್ ಜೊತೆ Chicken ಹಾಕಿ ಹುರಿಯೋ ಟೈಮಲ್ಲೇ ಆ್ಯಡ್ ಮಾಡ್ಕೊಳ್ಳಿ. ಆವಾಗಲೇ ನಾನು ಹೇಳಬೇಕಾದ್ರೆ ಸ್ಕಿಪ್ ಮಾಡಿದ್ದೀನಿ. ಇನ್ಕ್ಲೂಡಿಂಗ್ ಏನಾದರೂ ನಿಮಗೆ ಕಮ್ಮಿ ಇದ್ದರೆ ಅಡಿಷ್ನಲಾಗಿ ನೀವು ಆ್ಯಡ್ ಮಾಡ್ಕೊಬೋದು. ಚಿಕನ್ನು ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂದಾಗ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಇವೆರಡನ್ನೂ ಮಿಕ್ಸ್ ಮಾಡಿರೋಂಥ ಪೇಸ್ಟ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬೇಯಕ್ಕೆ ಬಿಟ್ಬಿಡೋಣ, ಪ್ಲೇಟ್ ಮುಚ್ಚಿಬಿಟ್ಟು. ನೋಡಿ, ಸೂಪರಾಗಿ ಬೆಂದಿದೆ. ಈಗ ಬ್ಯಾಟಿಂಗ್ ಮಾಡೋಕ್ಕೆ ರೆಡಿ ಆಗೈತೆ ಚಿಕನ್ನು. ನೋಡಿ ಯಾವ ಥರ ಬೆಂದಿದೆ ಅಂತ. ಇದೇ ಗ್ಯಾಪಲ್ಲಿ ಒಂದು ಕಡೆ ರೈಸ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಈಗ ಬ್ಯಾಟಿಂಗ್ ಶುರು ಮಾಡೋಣ ಬನ್ನಿ. ರೈಸ್ ಮಾಡೋದು ವಿಡಿಯೋ ಯಾರಿಗಾರ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ರೈಸ್ ಮಾಡೋ ವಿಡಿಯೋನು ಹಾಕ್ತೀನಿ. ಔಟ್ಸೈಡಿಂದ ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ ತಂದಿದ್ವಿ. ಜೋಳದ ರೊಟ್ಟಿ ಮತ್ತು ಕಾಂಬಿನೇಷನ್ನು ಚಿಕನಿಗೆ ಸೂಪರಾಗಿರುತ್ತೆ. ಇನ್ನೇನು ನಾರ್ಮಲಾಗಿ ಗೊತ್ತಿರೋ ಥರ ಚಿಕನಿಗೆ ನಿಂಬೆಹಣ್ಣು ಮತ್ತು ಈರುಳ್ಳಿ ಕಾಂಬಿನೇಷನ್ the best. ಅದಕ್ಕೆ ಅದೊಂದು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೀರಿಯಸ್ಲಿ ನಾನು ನಮ್ಮ ಫ್ರೆಂಡ್ಸ್ ಅಂದ್ಕೊಂಡಿರೋದಕ್ಕಿಂತ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನೀವು ಒಂದು ಸಲ ನಾನು ಮಾಡಿರೋ ರೀತಿಯೇ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಮೆಚ್ಚುಗೆಗೆ ಒಂದು ಲೈಕ್, ನಿಮ್ಮ ಸಲಹೆಗಾಗಿ ಕಮೆಂಟು, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ.